So ಈ ಕೆಫೆ ಬಗ್ಗೆ ಆಲ್ರೆಡಿ ನಿಮ್ಗೆಲ್ಲ ಗೊತ್ತಿರುತ್ತೆ. ಇಡೀ ಕರ್ನಾಟಕವೇ ಬೆಚ್ಚಿ ಬೀಳುವಂತ ಒಂದು ಸುದ್ದಿ ನೀವು ಕೇಳಿರ್ತೀರ.
ಪ್ರಕಾರ ಯಾವುದೇ ಭಯ ಇಲ್ಲ ನಿಮಗೆ?
ಸರ್ ಭಯ ಏನಿಲ್ಲ ಸರ್, ಭಯ ಏನಕ್ಕೆ ಕೊಡಬೇಕು? ನಾವೇನು ಪಾಕಿಸ್ತಾನದವರ?
ಅವ್ರು ಮಾಡಿರೋ ತಪ್ಪು, ಅದು ಯಾರು ಮಾಡಿದಾರೋ ಸೊ ಅದಕ್ಕೆಲ್ಲ ನಾವು ಹೆದರ್ಕೊಂಡು ಜೀವನ ಮಾಡೋಕ್ಕಾಗಲ್ಲ.
ಈ ತರ ಕ್ರೌಡೆಡ್ ಪ್ಲೇಸಸ್ ನೋಡ್ಕೊಂತಾರೆ, ಸ್ವಲ್ಪ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ.
ಇವಾಗ ಏನಾದ್ರು ಆ ಟೈಮಲ್ಲಿ ನೀವು ಅಲ್ಲೇ ಅದೇ ಹೋಟ್ಲಲ್ಲಿ ಇದ್ದಿದ್ರೆ ನೀವ್ ಏನ್ ಮಾಡ್ತಿದ್ರಿ ಸರ್?
Rameshwara cafe ಇಂದ್ರನಗರದಲ್ಲಿ ಏನಿದೆ ಇದೆ ಇದರದೇ ಒಂದು ಬ್ರಾಂಚು. ಇದು ಬಂದು ನಿಮ್ಗೆ ರಾಜನಗರದಲ್ಲಿ ಇರತಕ್ಕಂತ ಒಂದು ಬ್ರಾಂಚು. The Rameshwara cafe. ಇದರ MD ಬಂದು ರಾಘವೇಂದ್ರ ಅವರು ಮತ್ತೆ ದಿವ್ಯಾ ಅವರು. ಇವರಿಬ್ಬರು ಒಬ್ರು ಬಿಸ್ನೆಸ್ ಪಾರ್ಟ್ನರ್ ಆಗಿ ಪರಿಚಯ ಆಗಿ ಕೊನೆಗೆ ಲೈಫ್ ಪಾರ್ಟ್ನರ್ಗಳಾಗ್ತಾರೆ. ಸೊ ಅದು ಹೇಗಾಗ್ತಾರೆ ಮತ್ತೆ ಇದರ ಹಿನ್ನೆಲೆ ಏನು, ಇದು ಹೇಗೆ ಸೃಷ್ಟಿಯಾಗುತ್ತೆ ಈ Rameshwara cafe. ಸಣ್ಣದಾಗಿ ಬೆಳೆದಂತಹ ಸಂಸ್ಥೆ ಇವಾಗ ಎಲ್ಲಾ ಕಡೆ ಬ್ರಾಂಚಸ್ ಆಗಿದೆ. ಇಂಥ ಸಮಯದಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದು ಅಹಿತಕರ ಘಟನೆ ಆಗುತ್ತೆ.
ಭಯೋತ್ಪಾದನೆ ಅದೆಲ್ಲ ನಡೆದೇ ನಡೆಯುತ್ತೆ. ನಡೀದೇ ಇರಂಗೆ ನಾವು ನೋಡ್ಕೋಬೇಕು. ನಮ್ಮ ಕರ್ತವ್ಯ ಕೂಡ ಜನತೆಯಾಗಿ ನಾವು ಅದನ್ನೆಲ್ಲ ನೋಡ್ಕೋಬೇಕು. ಏನ್ ಯಾರಿದ್ದಾರೆ, ಬ್ಯಾಗ್ ಇಟ್ಟಿದಾರ, ಇದು ಇಟ್ಟಿದಾರ ಅಂತೆಲ್ಲ. ಏನಿದ್ರು ನಾವು ಬಂದಿರೋದು ಇಲ್ಲಿ ಚೆನ್ನಾಗಿರೋಕೆ. ಬೆಂಗಳೂರು ನಮ್ಗೆ ಒಂದು ಆ ಥರ ಒಂದು ಔಟ್ಲೆಟ್ಸ್ ಕೊಡ್ತವೆ.
ಈ ಒಂದು ದೊಡ್ಡ ಬ್ರಾಂಚು ಒಂದು ಬ್ರ್ಯಾಂಡ್ ಆಗಿ ಹೊರಹೊಮ್ಮುತ್ತೆ. ಅಂದ್ರೆ ಆಕ್ಚುಲಿ ಇವರು ಬೇಸಿಕಲಿ ಹೇಳ್ಬೇಕು ಅಂದ್ರೆ ರಾಘವೇಂದ್ರ ಅವರು ಒಂದು ಸಣ್ಣ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಅದು ಒಂದು ದೋಸೆಯನ್ನ ಮಾಡ್ತಕ್ಕಂಥ ವ್ಯಕ್ತಿ, ಅಂದ್ರೆ ದೋಸೆ ಮಾರ್ತಾ ಇರ್ತಾರೆ. ಅಂತ ವ್ಯಕ್ತಿ ಈ ತರ ಒಂದು ಸಾಮ್ರಾಜ್ಯವನ್ನ ಕಟ್ಟಲಿಕ್ಕೆ ಹೇಗೆ ಸಾಧ್ಯ ಅಂದ್ರೆ ಮೆಕ್ಯಾನಿಕಲ್ ಇಂಜಿನಿಯರ್, ಅಂದ್ರೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದ್ತಾ ಇರ್ತಾರೆ. ಇದು ಅರ್ಧಕ್ಕೇನೆ ನಿಲ್ಲಿಸ್ತಾರೆ. ಅಂದ್ರೆ ಆ ಓದುವಾಗ ಅರ್ಧಕ್ಕೆ ನಿಲ್ಲಿಸಿ ಅವರು ಒಂದು ಚಿಕ್ಕದಾದ ಒಂದು ಅಂಗಡಿಯನ್ನ ಪ್ರಾರಂಭ ಮಾಡ್ತಾರೆ. ಆ ಅಂಗಡಿ ಪ್ರಾರಂಭ ಮಾಡಿ ಅದರಿಂದ ನಂತರ ಒಂದು ಹೋಟೆಲ್ನ ಸೇರ್ಕೋತಾರೆ. ಒಂದು ಹೋಟೆಲ್ನ ಸೇರ್ಕೊಂಡು ಎಷ್ಟೇ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರು ಆ ಹೋಟೆಲ್ನಲ್ಲಿ ಅಷ್ಟು ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ.
ಅಂತ ಸಮಯದಲ್ಲಿ ಅವರಿಗೆ ಪರಿಚಯ ಆಗೋದೇ ದಿವ್ಯಾ ಅವರು. ಸೊ ದಿವ್ಯಾ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಅವರೇ ಬೇಸಿಕಲಿ ಅವರು ಒಂದು ಸಣ್ಣ ಬಡತನ, ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಏನ್ ಹೇಳ್ತೀವಿ, ಆ ಫ್ಯಾಮಿಲಿಯಿಂದ ಬಂದಂತವರು. ಬ್ರಾಹ್ಮಣ ಕುಟುಂಬದಲ್ಲಿ, ಪುರೋಹಿತ ಕುಟುಂಬದಲ್ಲಿ ಜನಿಸಿರ್ತಾರೆ. ಮೂಲತಃ ಅವರು ಬೆಂಗಳೂರಿನವರು. ಈ ಬಡತನದಿಂದ ದೂರ ಆಗ್ಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು ಅನ್ನೋ ಒಂದು ಯೋಚನೆ ಇದ್ದಾಗ ಅವ್ರಿಗೆ ಬೇರೆ ದಾರಿ ತೋರದೆ ಒಂದು ಒಳ್ಳೆ ಸಂಬಳಕ್ಕೆ ಹೋಗ್ಬೇಕು, ಒಂದು ಒಳ್ಳೆ ಸಂಬಳಕ್ಕೆ ಕೆಲಸ ಸೇರ್ಕೋಬೇಕು ಅಂತ ಅಂದ್ರೆ ಅವ್ರು ಚೆನ್ನಾಗಿ ಓದ್ಬೇಕು ಅನ್ನೋ ಒಂದು ಇಂಟೆನ್ಷನ್, ಒಂದು ಉದ್ದೇಶನ ಇಟ್ಕೋತಾರೆ. CA ನ ಸೆಲೆಕ್ಷನ್ ಮಾಡ್ಕೋತಾರೆ. CA ಓದಿ ಒಂದು ಒಳ್ಳೆ ಹುದ್ದೆನ ಪ್ರಾರಂಭ ಮಾಡಬೇಕು, ಒಂದು ಒಳ್ಳೆ ಹುದ್ದೆಗೆ ಸೇರ್ಬೇಕು ಅಂತಾರೆ. ಸೊ ಅದೇ ರೀತಿ ಮತ್ತೆ ಅವರು ಅಹಮದಾಬಾದ್ಗೆ ಹೋಗ್ತಾರೆ. ಅಹಮದಾಬಾದ್ಗೆ ಹೋಗಿ ಅವರು ಒಂದು ಬಿಸ್ನೆಸ್ ಅಲ್ಲಿ ಕೇಸ್ ಸ್ಟಡಿ ಮಾಡ್ತಾ ಇರ್ತಾರೆ. ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅಲ್ಲಿ ಕೇಸ್ ಸ್ಟಡಿ ಮಾಡಕ್ಕೆ ಸೇರ್ಕೋತಾರೆ. ಅಂತ ಸಮಯದಲ್ಲಿ ಏನಾಗುತ್ತಪ್ಪ ಅಂದ್ರೆ, ಅವ್ರಿಗೆ ಯಾರೋ ಒಬ್ರು ಫಾರಿನರ್ ಬಂದು ಅವರ ಒಂದು ಇನ್ಸಿಡೆಂಟ್ ನಡೆಯುತ್ತೆ ಅಲ್ಲಿ. ಏನಂದ್ರೆ, ನಮ್ಮ ಇಂಡಿಯಾದಲ್ಲಿ ಯಾವುದೇ ರೀತಿ ಒಂದು ಬ್ರ್ಯಾಂಡ್ ಆಗುವಂತ ಒಂದು ಯಾವುದೇ ಹೋಟೆಲ್ ಆಗ್ಬೋದು, ಯಾವುದೇ ಉದ್ಯಮ ಇಲ್ಲ. ಈಗ KFC ಆಗ್ಬೋದು, ಮೆಕ್ಡೊನಾಲ್ಡ್ ಆಗ್ಬೋದು, ಈ ತರ ಒಂದು ಯಾವುದೇ ಬ್ರ್ಯಾಂಡ್ ಇಲ್ಲ ನಮ್ಮ ಇಂಡಿಯಾದಲ್ಲಿ. ಇಂಡಿಯಾ ವೇಸ್ಟ್, ಹಾಗೆ ಹೇಗೆ ಅಂತ ಕೆಲವರು ವ್ಯಂಗ್ಯವಾಗಿ ಮಾತಾಡ್ತಾರೆ. ಇದೇ ಒಂದು ಇದನ್ನ ಅವರು ಮನಸ್ಸಿಗೆ ಹಚ್ಕೊಂಡು ಏನಾದ್ರೂ ಒಂದು ಬ್ರ್ಯಾಂಡ್ ನ ಕ್ರಿಯೇಟ್ ಮಾಡಬೇಕು, ನಮ್ಮ ದೇಶದಲ್ಲಿ, ನಮ್ಮ ಇಂಡಿಯಾದಲ್ಲೂ ಒಂದು ಬ್ರ್ಯಾಂಡ್ ನ ಕ್ರಿಯೇಟ್ ಮಾಡಬೇಕು. ಬೇರೆ ದೇಶದಲ್ಲಿ ಯಾವ ರೀತಿ ಫುಡ್ ಅಲ್ಲಿ ಆಗ್ಬೋದು, ಹೋಟೆಲ್ ಆಗ್ಬೋದು ಬ್ರ್ಯಾಂಡ್ ಇದೆಯೋ ಅದೇ ತರ ಒಂದು ಬ್ರ್ಯಾಂಡ್ ಆಗ್ಬೇಕು ಅಂತ ಅನ್ಕೊಂಡು ಅವರು ಈ ಹೋಟೆಲ್ ಬಿಸ್ನೆಸ್ ನ ಪ್ರಾರಂಭ ಮಾಡ್ಲಿಕ್ಕೆ ಹೊರಡ್ತಾರೆ. ಅಂತ ಸಮಯದಲ್ಲಿ ಏನಾಗುತ್ತೆ, ಇವ್ರಿಗೆ ರಾಘವೇಂದ್ರ ಅವರು ಪರಿಚಯ ಆಗ್ತಾರೆ. ಪರಿಚಯ ಆಗಿ ಇವರಿಬ್ರು ಏನಾದ್ರು ಮಾಡ್ಬೇಕು ಅಂದ್ಕೊಂಡು ಈ ರೀತಿ ಒಂದು ಹೋಟೆಲ್ ಉದ್ಯಮನ ಪ್ರಾರಂಭ ಮಾಡ್ತಾರೆ. ಅದು Rameshwaram cafe ಅಂತ ಒಂದು ಹೆಸರಿಡ್ತಾರೆ. ಈ Rameshwaram cafe ಅಂತ ಏನಕ್ಕಪ್ಪ ಹೆಸರಿಡ್ತಾರೆ ಅಂದ್ರೆ, ಬೇಸಿಕಲಿ ಅವರು Abdul kalam ಅವರ ಆದರ್ಶಗಳನ್ನ ತುಂಬಾ ಇಷ್ಟಪಡ್ತಾ ಇರ್ತಾರೆ. ಯಾಕಂದ್ರೆ ನಿಮ್ಗೆ Abdul kalam ಅವರು ನಡೆದು ಬಂದಂತಹ ದಾರಿ ಅದನ್ನೆಲ್ಲ ನಾವು ನೋಡ್ತಾ ಇದ್ರೆ ಎಷ್ಟೋ ಜನಗಳು ಅವ್ರಿಗೆ, ಎಷ್ಟೋ ಯುವಕರು ಅವ್ರಿಗೆ ಅವ್ರನ್ನ ಒಂದು ಮಾದರಿಯಾಗಿ ನೋಡ್ಕೊಂಡು ಅವರ ಆದರ್ಶಗಳನ್ನ ಬೆಳೆಸ್ಕೋತಾ ಇರ್ತಾರೆ. ಅಂತಹ Abdul kalam ರವರ ಊರು ರಾಮೇಶ್ವರಂ. ಸೊ ಅದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಆ ಉದ್ದೇಶದಿಂದನೇ ಒಂದು ರಾಮೇಶ್ವರಂ ಅನ್ನೋ ಕೆಫೆನ ಆರಂಭ ಮಾಡಬೇಕು ಅಂತ ಹೇಳಿ the Rameshwaram ಅನ್ನೋ ಒಂದು ಕೆಫೆನ ಆರಂಭ ಮಾಡ್ತಾರೆ. ಈ ರೀತಿ ಈ the Rameshwaram cafe ಅನ್ನೋದು ಆರಂಭ ಆಗುತ್ತೆ. ಸೊ ಆರಂಭ ಆಗಿ ಒಂದು ಸಣ್ಣದಾಗಿ ಬೆಳೆದಂತಹ ಸಂಸ್ಥೆ ಇವಾಗ ಎಲ್ಲಾ ಕಡೆ ಬ್ರಾಂಚಸ್ ಆಗಿದೆ. ಇಡೀ ಬೆಂಗಳೂರಿನಲ್ಲಿ ತುಂಬಾ ಬ್ರಾಂಚಸ್ ಆಗಿದೆ. ಅದೇ ರೀತಿ ದೇಶದಲ್ಲೆಲ್ಲ ಬ್ರಾಂಚಸ್ ಆಗಿದೆ. ಇಷ್ಟು ಒಂದು ದೊಡ್ಡ ಬ್ರಾಂಚಸ್ ಆಗಿ ಈ ರೀತಿ ಈ the Rameshwaram cafe ಬೆಳೆದಿದೆ. ಸೊ ಇಂಥ ಒಂದು Rameshwaram cafe ಸಹ ಈ ಇಬ್ರು ಪಾರ್ಟ್ನರ್ಗಳು ಕೊನೆಗೆ ಲೈಫ್ ಪಾರ್ಟ್ನರ್ ಆಗ್ತಾರೆ. ಲೈಫ್ ಪಾರ್ಟ್ನರ್ ಆಗಿ ಇವರಿಬ್ಬರಿಗೂ ಒಂದು ಮಗು ಸಹ ಇರುತ್ತೆ. ಹೀಗೆ ಒಂದು ಸುಂದರವಾದ ಜೀವನವನ್ನ ಸಾಕ್ತಾ ಇರ್ತಾರೆ. ಇಂಥ ಸಮಯದಲ್ಲಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಒಂದು ಅಹಿತಕರ ಘಟನೆ ಆಗುತ್ತೆ. ಅನ್ಫಾರ್ಚುನೇಟ್ಲಿ ಈ ತರ ಆಗ್ಬಾರ್ದಿತ್ತು, ಆಗಿದೆ. ಬಟ್ ಏನೇ ಆದ್ರೂ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಸೊ ಮತ್ತೆ ಇವರು ಎದ್ದೇ ಹೇಳ್ತಾರೆ. ಮತ್ತೆ ಮೊನ್ನೆ ಒಂದು ಬೈಟ್ ನಾವು ನೋಡಿರ್ತೀವಿ.
ಅವ್ರನ್ನ ನಾವು ಪ್ರೇರಣೆ ಆಗಿ ತಗೊಂಡು Rameshwaram cafe ಅಂತ ನಾನು ಸ್ಟಾರ್ಟ್ ಮಾಡಿದೆ. ಅವ್ರ ಜನ್ಮ ಊರು ರಾಮೇಶ್ವರಂ ಅಂತ. ನಮ್ಮಲ್ಲಿ ಸುಮಾರು ಎಲ್ಲ ಬ್ರಾಂಚಲ್ಲೂ ಸೇರಿಸಿ ನಿಮ್ಗೆ ಒಂದು 2000 ಜನ ಮಕ್ಕಳು ಸಿಗ್ತಾರೆ.
ಯಾರು ಪ್ರೊಫೆಷನಲ್ ಯಾರು ಅಲ್ಲ ಸರ್, ಹಳ್ಳಿ ಮಕ್ಕಳು ಎಲ್ಲಾನು. ನಮ್ಮಲ್ಲಿ ಹೋಟೆಲ್ ಬರೋರೆಲ್ಲ ಹೆಂಗೆ ಅಂದ್ರೆ, ಪ್ರಪಂಚದಲ್ಲಿ ಯಾರು ಬೇಡ ಅಂತ ಹೊರಗಡೆ ಹಾಕಿರೋರೆ. ಇಲ್ಲ ಅವನು ದಡ್ಡ ಆಗಿರ್ಬೋದು, ಸ್ಕೂಲಲ್ಲಿ ಮುಂದೆ ಅವ್ನು ಓದೇ ಹತ್ತಿರಲಿಲ್ಲ, ಮನೆಯಿಂದ ಹೊರಗಡೆ ಹಾಕಿರ್ತಾರೆ ಕೆಲವರು. ಕೆಲವರು ಏನು ಮಾಡಬಾರ್ದು ಅಂತ ದಿಕ್ಕು ತೋಚದೆ ಒಂದು ಹೊರಗಡೆ ಬಂದಿರ್ತಾರೆ, ಅಂಥವ್ರು ನಮ್ಮಲ್ಲಿ ಬರ್ತಾರೆ. ನಮ್ಮ ಹೋಟೆಲ್ ಹೇಗಪ್ಪ ಅಂದ್ರೆ ಎಲ್ರಿಗೂ ಕರ್ಕೊಂತೀರಿ ನಾವು. ನಮ್ಮದು ಅನಿವಾರ್ಯ ಅಂತಲ್ಲ, ಒಂಥರ ಆಶ್ರಯ ಅದು ಎಲ್ರಿಗೂ. ಯಾಕಂದ್ರೆ ನೋಡಿ, ನಾನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಒಂದು ಸುಮಾರು ಹೋಟೆಲ್ಸ್ ಅಲ್ಲಿ ಕೆಲಸ ಮಾಡಿದ್ದೀನಿ. ನಂದು ಒಂದು ಆಂಬಿಷನ್ ಒಂದಿತ್ತು ಆಗ. ಯಾರು ಯಾವ ಕಾರಣಕ್ಕೆ ಮಾಡಿದ್ದಾರೆ ಸೆಕೆಂಡರಿ ಅದು. ನಾವೆಲ್ಲರೂ ಅದನ್ನ ಭಾರತೀಯರ ಹಾಗೆ ಇದನ್ನ ಖಂಡಿಸ್ಲೇಬೇಕಿದು. ಇದು Rameshwaram cafe ಗೆ ಆಗಿರೋದು ಅಂತಲ್ಲ, ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನ್ಗೂ ಪ್ರತಿಯೊಬ್ಬ ನಾಗರಿಕರಿಗೂ ಇದು ಒಂಥರ ಮುನ್ನೆಚ್ಚರಿಕೆ ತಗೊಂಡ್ಬೇಕು ನಾವೆಲ್ಲ. ಇದು ನಾವು ಇಂಡಿಯಾ is growing, ಇಂಥ ದುಶ್ಮನಗಳು ಬಂದೇ ಬರ್ತಾರೆ ನಮ್ಮ ಹೋಗ್ಬೇಕಾದ್ರೆ. ಇದೆಲ್ಲ ಒಂಥರ ನಮ್ಗೆ ಪಾಟ್ ಹೋಲ್ಸ್ ಇದ್ದಾಗ ನಮ್ಮ ಲೈಫಲ್ಲಿ ಇವರೆಲ್ಲ ಇರಬೇಕು. ಚಾಲೆಂಜ್ ಮಾಡೋಣ, ಫೇಸ್ ಮಾಡೋಣ, ಬರ್ಲಿ ಯಾರು ಬರ್ತಾರೆ ಬರ್ಲಿ, ನೋಡೇ ಬಿಡೋಣ. ಇವ್ರು ನಮ್ಮನ್ನ ಎಷ್ಟು ತುಳಿಬೇಕು ಅಂತ ನೋಡ್ತಾರೆ, ನಾವು ಅಷ್ಟು ಮೇಲೆ ಎದ್ದೇ ಎದ್ದು ಹೇಳ್ತೀವಿ ನಾವು. ಶುಕ್ರವಾರ ಆಗಿದೆ ಇನ್ಸಿಡೆಂಟ್ ಇದು ನಿನ್ನೆ. ಬರೋ ಶುಕ್ರವಾರ ಶಿವರಾತ್ರಿ, ಆ ಶಿವರಾತ್ರಿ ದಿನ ನಮ್ಮ ಏನೊಂದು ಪುನರ್ಜನ್ಮ ಆಗುತ್ತೆ ರಾಮೇಶ್ವರಂದು. ಇನ್ನ ಒಂದು 100ರಷ್ಟು ಎನರ್ಜಿ ತಗೊಂಡು ನಾವು ಮೇಲೆ ಎದ್ದು ಹೇಳ್ತೀವಿ ನಾವೆಲ್ಲ. ನಮಗೆ ಸಂತಾನ ಹೇಳಕ್ ಯಾರ್ಯಾರು ಬಂದಿದ್ರು ನಮ್ಮ ಎಲ್ಲ ಮಿನಿಸ್ಟರ್ಸ್ಗೂ ನಾನು ಅವ್ರಿಗೆ thanks ಹೇಳ್ತಾ, ವಂದನೆ ಹೇಳ್ತಾ, ಎಲ್ಲರನ್ನೂ ಇನ್ವೈಟ್ ಮಾಡ್ತಾ ಇದೀನಿ. ನಮ್ಮ CM ಇಂದ ಹಿಡ್ಕೊಂಡು, ಗವರ್ನರ್ ಇಂದ ಹಿಡ್ಕೊಂಡು, DCM ಇಂದ ಹಿಡ್ಕೊಂಡು ಎಲ್ಲಾ ಗಣ್ಯರು.
ಏನು ಶುಕ್ರವಾರ ಆಗಿದೆಯೋ ಅದೇ ಇನ್ಸಿಡೆಂಟ್ ಮತ್ತೆ ಶಿವರಾತ್ರಿಗೆ ಇದೇ ತರ ಇನ್ನೊಂದು ಆ ಸಂಸ್ಥೆನ, ಅಂದ್ರೆ ಮೀನ್ಸ್ ಅದೇ ಶೋರೂಮ್ನ ಮತ್ತೆ ನಾನು ಪ್ರಾರಂಭ ಮಾಡ್ತೀನಿ ಅನ್ನೋ ಒಂದು ಹಠದಿಂದ, ಒಂದು ಇಂಟೆನ್ಷನ್ ಇಂದ ಹೇಳಿದ್ದಾರೆ. ಸೊ ಅವ್ರಿಗೆ ಇನ್ನೂ ಒಳ್ಳೇದಾಗ್ಲಿ. ಮತ್ತೆ ಇದೇ ತರ ಬ್ರಾಂಚ್ಗಳು ನಮ್ಮ ಇಂಡಿಯಾದಲ್ಲಿ, ನಮ್ಮ ರಾಜ್ಯದಲ್ಲಿ ಇನ್ನೂ ಆಗ್ತಾ ಇರಲಿ ಅಂತ ಹೇಳ್ತಾ ಈ Rameshwaram cafe ಬಗ್ಗೆ ನಾನು ಇಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ನೋಡ್ತಾ ಇರಿ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.